ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಪುಸ್ತಕವನ್ನು ಆಧರಿಸಿದಂಥ ಕೀ ನೋಟ್ಸ್ ಇದು. ಇದು ಮುಂದುವರಿದ ಭಾಗ 3 ಆಗಿರುತ್ತೆ. ಇದು ಮಗ್ಗೆ ಮಾಯಿದೇವನ ಶತಕ ಕೃತಿಗಳು. ಶಿವಾಧವ ಶತಕ, ಇದು ಜ್ಞಾನವನ್ನು ತಿಳಿಸುವಂಥದ್ದು. ಶಿವವಲ್ಲಭ ಶತಕ, ಇದು ಭಕ್ತಿಯನ್ನು ಹೇಳುವಂಥದ್ದು. ಆಮೇಲೆ ಐಪುರೀಶ್ವರ ಶತಕ, ಇದು ವೈರಾಗ್ಯವನ್ನು ತಿಳಿಸುವಂಥ ಶತಕ ಕೃತಿಗಳು. ಚಂದ್ರಕವಿಯ ವಿರೂಪಾಸ್ಥಾನ, ಸುರಂಗ ಕವಿಯ ತ್ರಿಷಷ್ಟಿ ಪುರಾತನರ ಚರಿತ್ರೆ 63 ಆಶ್ವಾಸಗಳನ್ನು ಒಳಗೊಂಡಿರುವಂಥದ್ದು. ಸದಾಶಿವಯೋಗಿಯ ರಾಮನಾಥ ವಿಲಾಸ, ಇದು ಚಂಪು ಕೃತಿ. ಮುರುಗೆ ದೇಶಿಕೇಂದ್ರನ ರಾಜೇಂದ್ರ ವಿಜಯ ಹಮೀರ ಕಾವ್ಯ. ಆಮೇಲೆ ಸಿದ್ಧಲಿಂಗ ಶಿವಯೋಗಿಯ ಭೈರವೇಶ್ವರ ಪುರಾಣ, ಕವಿ ಮಾದಣ್ಣನ ನನ್ನಯ್ಯಗಳ ಚರಿತ್ರೆ. ಷಡಕ್ಷರಿಯವರ ಕನ್ನಡ ಗ್ರಂಥಗಳು. ಮೊದಲನೆಯದಾಗಿ ರಾಜಶೇಖರ ವಿಳಾಸ, ಇದು 14 ಆಶ್ವಾಸಗಳನ್ನ ಒಳಗೊಂಡಿರುವಂಥದ್ದು. ಎರಡನೇದು ಶಬರಶಂಕರ ವಿಳಾಸ, ಇದು 5 ಆಶ್ವಾಸ. 5 ಆಶ್ವಾಸಗಳನ್ನು ಒಳಗೊಂಡ ಖಂಡ ಕಾವ್ಯವಾಗಿದೆ ಇದು. ಆಮೇಲೆ ಮೂರನೇದು ಋಷಭೇಂದ್ರ ವಿಜಯ, ಇದು 42 ಆಶ್ವಾಸಗಳು, 4000 ಪದ್ಯಗಳನ್ನು ಒಳಗೊಂಡಂಥ ಚಂಪು ಗ್ರಂಥವಾಗಿದೆ. 1 2, ಇದು 1, ಇದು 2, ಇದು 3. ಆಮೇಲೆ ಷಡಕ್ಷರಿಯಲ್ಲಿ ಕವಿತಾ ಚಾತುರ್ಯವೇ ಹೆಚ್ಚಾಗಿದೆ ಅಂತ ಹೇಳಿದವರು ಯಾರಂದರೆ, ಹೆಚ್ಚಿರುತ್ತದೆ ಅಂತ ಹೇಳಿದವರು MR Srinivasa ಮೂರ್ತಿಯವರು. ವಾದಿಬ ಸಿಂಹ ಇವರ ಗದ್ಯ ಚಿಂತಾಮಣಿ, ವಾದಿಬ ಸಿಂಹ ಇವರ ಗದ್ಯ ಚಿಂತಾಮಣಿ ಇದು ಉತ್ತರ ಪುರಾಣವನ್ನು ಆಧರಿಸಿರುವಂಥದ್ದು. ಆಮೇಲೆ ಜೀವಕ, ಇದು 1, ಇದು 2. ಜೀವಕ ಚಿಂತಾಮಣಿ ಇದು ತಮಿಳು ಕಾವ್ಯವನ್ನು ಬಹುಭಾಗ ಅನುವಾದಗೊಂಡಿರುವಂಥದ್ದು. ಇವು ಎರಡು ಕೃತಿಗಳು ಜೀವಂಧರ ಚರಿತೆಯ ವಿಷಯವನ್ನು ಒಳಗೊಂಡಿರುವಂಥವು. ಹರಿಶ್ಚಂದ್ರನ ಜೀವಂಧರ ಚಂಪು, ಭಾಸ್ಕರನ ಜೀವಂಧರ ಚರಿತೆ, ತೆರಕನಾಂಬಿ ಬೊಮ್ಮರಸನ ಜೀವಂಧರ ಚರಿತೆ, ಕೋಟೇಶ್ವರನ ಜೀವಂಧರ ಷಟ್ಪದಿ. ಇಷ್ಟು ಜೀವಂಧರ ಕೃತಿಗಳನ್ನ ಕರೆ ಸ್ವಲ್ಪ ಇವನ್ನ ನೋಡ್ತಾ ಇರ್ರಿ, ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ ಇಲ್ಲಿ. ಕಲ್ಯಾಣ ಕೀರ್ತಿಯ ಜ್ಞಾನ ಚಂದ್ರಾಭ್ಯುದಯ, ಇದು ಷಟ್ಪದಿಯಲ್ಲಿರುವಂಥದ್ದು. ಆಮೇಲೆ ಕಾಮನ ಕಥೆ, ಇದು ಲಲಿತ ಶೈಲಿಯನ್ನು ಒಳಗೊಂಡಿರುವಂಥದ್ದು. ಮೂರನೇದು ಅನುಪ್ರೇಕ್ಷ. ವಿಜಯನ ದ್ವಾದಶ ಅನುಪ್ರೇಕ್ಷೆ, ಇದು ಜೈನ ಧರ್ಮದಲ್ಲಿಯ 12 ಅನುಪ್ರೇಕ್ಷೆಗಳ ಕುರಿತಂಥ ಸಾಂಗತ್ಯ ಕೃತಿಯಾಗಿದೆ. ಶಿಶುಮಾಯನ ತ್ರಿಪುರ ದಹನ ಸಾಂಗತ್ಯ, ಇದು 300 ಪದ್ಯಗಳು ಒಳಗೊಂಡಿರುವಂಥದ್ದು. ಇದು ತ್ರಿಪುರ ದಹನ ಸಾಂಗತ್ಯ 300 ಪದ್ಯಗಳನ್ನ ಒಳಗೊಂಡಿದೆ. ಆಮೇಲೆ ಅಂಜನಾ ಚರಿತ್ರೆ, ಇದು 15 ಸಂಧಿಗಳನ್ನ ಒಳಗೊಂಡಿರುವಂಥದ್ದು. ರವಿಶೇನನ ಪದ್ಮಚರಿತ್ರೆ ಅಂದರೆ ಇದು ಜೈನ ರಾಮಾಯಣದ ಅಂಜನಾ ಚರಿತ್ರೆ ಅಂತಲೇ ಹೇಳ್ಬೋದು. ಮೂರನೇ ಮಂಗರಸನ ಕೃತಿಗಳು. ಮೂರನೇ ಮಂಗರಸನಿಗೆ ಆಶ್ರಯ ನೀಡಿದಂಥ ರಾಜ ಯಾರು ಅಂದರೆ ಚಿಂಗಾಳ್ವ ರಾಜ. ಆಮೇಲೆ ಈತನ ಗ್ರಂಥಗಳು ನೇಮಿ ಜಿನೇಶ ಸಂಗತಿ, ಇದು ಸಾಂಗತ್ಯದಲ್ಲಿರುವಂಥದ್ದು.
ವಿಷಯ ಏನು ಹೇಳ್ತೈತೆ ಅಂದ್ರೆ ಹರಿವಂಶ ಮತ್ತು ಕುರುವಂಶದ ಬಗ್ಗೆ ಹೇಳುವಂಥ ನೇಮಿಜಿನೇಶ ಸಂಗತಿ ಇದು ಸಾಂಗತ್ಯದಲ್ಲಿರುವಂಥದ್ದು. ಜಯ ನೃಪಕಾವ್ಯ, ಸಮ್ಯಕ್ತ್ವ ಕೌಮುದಿ, ಪ್ರಭಂಜನ ಚರಿತ್ರೆ ಇದು ಸಾಂಗತ್ಯದಲ್ಲಿರುವಂಥದ್ದು. ಸೂಪಶಾಸ್ತ್ರ ಇದು ವಾರ್ಧಕ ಷಟ್ಪದಿಯಲ್ಲಿರುವಂಥದ್ದು. 45 ಅಧ್ಯಾಯಗಳನ್ನ ಒಳಗೊಂಡಿದೆ. ಆಮೇಲೆ ಶ್ರೀಪಾಲ ಚರಿತ್ರೆ ಇದು ಸಾಂಗತ್ಯದಲ್ಲಿರುವಂಥದ್ದು. 14 ಸಂಧಿ 1500 ಪದ್ಯಗಳನ್ನ ಒಳಗೊಂಡಿದೆ. ಇದು ಒಳಗೊಂಡಿರುವಂಥ ವಿಷಯ ಏನಂದರೆ ಗುಣಪಾಲನ ಮಗ ಶ್ರೀಪಾಲನ ಬಗ್ಗೆ ಹೇಳುವಂಥದ್ದು, ಕತೆ ಹೇಳುವಂಥ ವಿಷಯವನ್ನು ಒಳಗೊಂಡಿದೆ ಶ್ರೀಪಾಲ ಚರಿತೆ. ಇದು ಕೂಡ ಮೂರನೇ ಮಂಗರಸನ ಕೃತಿ. ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರಣವ, ಅಭಿನವವಾದಿ ವಿದ್ಯಾನಂದನ ಕಾವ್ಯಸಾರ ಇದು ಸಂಕಲನ ಗ್ರಂಥವಾಗಿದೆ ಮತ್ತು 45 ಅಧ್ಯಾಯಗಳನ್ನ ಒಳಗೊಂಡಿದೆ. ಒಂದನೆಯ ಗುಣವರ್ಮನ ಕೃತಿಗಳು ಹರಿವಂಶ ಮತ್ತು ಶೂದ್ರಕ. ಸಾಳ್ವನ ಕೃತಿಗಳು ರಸರತ್ನಾಕರ, ಆಮೇಲೆ ಸಾಳ್ವ ಭಾರತ. ಇದು ಸಾಳ್ವ ಭಾರತ ಜೈನ ಭಾರತ ಕಥೆಯನ್ನು ಮೊದಲನೆಯ ಸಲ ಸಮಗ್ರವಾಗಿ ಹೇಳಿರುವುದಾಗಿದೆ. ಇದು 16 ಪರ್ವಗಳಲ್ಲಿದೆ. ಇದಕ್ಕೆ ನೇಮೀಶ್ವರ ಚರಿತೆ ಅಂತ ಇನ್ನೊಂದು ಹೆಸರು ಕೂಡ ಇದೆ ಸಾಳ್ವ ಭಾರತಕ್ಕೆ. ಇನ್ನು ಶಾರದಾ ವಿಲಾಸ, ಮೂರನೇ ಕೃತಿ ಶಾರದಾ ವಿಲಾಸ, ಇದು ಧ್ವನಿಯ ಬಗ್ಗೆ ಹೇಳುವಂಥದ್ದಾಗಿದೆ. ಕೆಲವು ಐತಿಹಾಸಿಕ ಕೃತಿಗಳನ್ನು ನೋಡೋದಾದರೆ ಚಿದಾನಂದ ಕವಿಯ ಮುನಿವಂಶಾಭ್ಯುದಯ, ಧರಣಿ ಪಂಡಿತನ ಬಿಜ್ಜಳರಾಯ ಚರಿತೆ, ಚಿಕ್ಕರಸ ಸಣ್ಣ ಬೈರೇಗೌಡನ ಚರಿತೆ, ನೇಮಣ್ಣ ಜ್ಞಾನ ಭಾಸ್ಕರ ಚರಿತೆ, ಶಾಂತರಸನ ಯೋಗ ರತ್ನಾಕರ ಇದು ಕಂದದಲ್ಲಿರುವಂಥದ್ದು, ಸಿಂಹರಾಜನ ಚಿನ್ಮಯ ಚಿಂತಾಮಣಿ ಕಂದ, ಪದ್ಮರಸನ ಶೃಂಗಾರ ಕಥೆ ಇದು ಸಾಂಗತ್ಯದಲ್ಲಿರುವಂಥದ್ದು, ಆದಿಯಪ್ಪನ ಧನ್ಯಕುಮಾರ ಚರಿತೆ ಇದು ವೃತ್ತದಲ್ಲಿರುವಂಥದ್ದು, ಶೃಂಗಾರ ಕವಿಯ ಕರ್ನಾಟಕ ಸಂಜೀವ ನಿಘಂಟು ಇದು ಶಾಸ್ತ್ರಗ್ರಂಥ. ಇನ್ನು ದೇವಕವಿಯ ರಾಮಕಥಾವತಾರ ಇದು ಚಂಪು, ಮೇಲೆ ರಾಜಾವಳಿ ಕಥೆ, ಕೆಂಪು ನಾರಾಯಣ ಮುದ್ರಾ ಮಂಜೂಷ. ಇದಿಷ್ಟು ಕೀ ಪಾಯಿಂಟ್ಸ್ ಆಗಿತ್ತು ಸ್ನೇಹಿತರೆ. ಇದರಲ್ಲಿ 1 ಅಥವಾ 2 ಅಂಕ ಖಂಡಿತವಾಗಿ ಬಂದೇ ಬರುತ್ತೆ. ನಾಳೆ ಸ್ಪರ್ಧಾಕಾಂಕ್ಷಿಗಳು ಚೆನ್ನಾಗಿ ಪರೀಕ್ಷೆ ಮಾಡಿ ಅಂತ ಶುಭ ಹಾರೈಸ್ತೀನಿ ಸ್ನೇಹಿತರೆ. ವಿಷಯ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.